ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನಾನು ಸಂಗಮೇಶ್ ಡಿಗ್ಗಿ. ಸಿಂದಗಿಯ ಪುರಸಭೆ ಕಳೆದ 2 ತಿಂಗಳಿಂದ ಸುದ್ದಿಯ ಮೇಲೆ ಸುದ್ದಿ, ಸುದ್ದಿಯ ಮೇಲೆ ಸುದ್ದಿ, ಸುದ್ದಿಯಲ್ಲಿದೆ. ನೂತನವಾಗಿ ಪುರಸಭೆಯ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡಿರ್ತಕ್ಕಂಥ ಶಾಂತವೀರ ಬಿರಾದರ್ ಅವರು ಸಿಂದಗಿ ನಗರದ ಬಹುತೇಕ ಹಲವಾರು ಜಾಗಗಳಲ್ಲಿ ಅಕ್ರಮ ಒತ್ತುವರಿಯನ್ನು ತೆರವುಗೊಳಿಸ್ತಾರೆ. ಅದು ಅವರಿಗೆ ಎಷ್ಟರ ಮಟ್ಟಿಗೆ ಖ್ಯಾತಿ ತಂದು ಕೊಡ್ತದೆ ಅಂದರೆ, ಅವರನ್ನು ಸಾರ್ವಜನಿಕರು ಬುಲ್ಡೋಜರ್ ಬಾಬಾ, ಬುಲ್ಡೋಜರ್ ಬಾಬಾ ಅಂತ ಹೆಸರಿಡ್ತಾರೆ. ಆದರೆ ಅದೇ ಬುಲ್ಡೋಜರ್ ಬಾಬಾರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು ಇನ್ನು ಉಳಿದ ಪುರಸಭೆಯ ಸದಸ್ಯರು ಅವಿಶ್ವಾಸ ಮತಯಾಚನೆಗೆ ಗೊತ್ತುವಳಿ ಮಾಡಿದ್ದಾರೆ. ಇದರ ಬಗ್ಗೆ ನಮ್ಮ ಮಾಧ್ಯಮ ಸಂಸ್ಥೆ ಅಧ್ಯಕ್ಷರನ್ನ ಸಂಪರ್ಕಿಸಿದಾಗ ಅಧ್ಯಕ್ಷರು ಏನು ಹೇಳ್ತಾರೆ ಅಂತಂದರೆ, ನಾನು ಸಿಂದಗಿಯಲ್ಲಿ ಪುರಸಭೆಯ ಅಧ್ಯಕ್ಷರಾಗಿ ಅಧಿಕಾರ ವಹಿಸುವುದಕ್ಕಿಂತ ಮುಂಚೆ ಪುರಸಭೆಯಲ್ಲಿ ಅನೇಕ ಭ್ರಷ್ಟಾಚಾರಗಳು ಆಗ್ತಾ ಇದ್ವು. ಅದೆಲ್ಲವನ್ನು ನಾನು ತಡೆಗಟ್ಟಿದ್ದೇನೆ, ಅದೆಲ್ಲವನ್ನು ನಾನು ಬಂದ್ ಮಾಡಿಸಿದ್ದೇನೆ. ಹಾಗಾಗಿ ಉಳಿದ ಪುರಸಭೆ ಸದಸ್ಯರಿಗೆ ನನ್ನ ಮೇಲೆ ಸಿಟ್ಟಿದೆ ಅಂತ ಹೇಳ್ತಾರೆ. ಅದಷ್ಟೇ ಅಲ್ಲದೆ ಪುರಸಭೆಯ ದಾಖಲಾತಿಗಳು ಖಾಸಗಿಯ ವ್ಯಕ್ತಿಯ ಮನೆಯಲ್ಲಿ ಇದ್ದವು. ಅದನ್ನು ನಾನು ಹೋಗಿ ನೋಡಿದಾಗ ಮತ್ತು ಆ ಖಾಸಗಿ ವ್ಯಕ್ತಿಯ ಮನೆಯ ಮೇಲೆ ದಾಳಿ ಮಾಡಿದಾಗ ಅಲ್ಲಿ ಪುರಸಭೆಗೆ ಸಂಬಂಧಪಟ್ಟಂಥ ದಾಖಲಾತಿಗಳು, ಕಂಪ್ಯೂಟರ್, ಲಾಗಿನ್ ಎಲ್ಲ ಇತ್ತು ಅಂತ ಹೇಳ್ತಾರೆ. ಅದಷ್ಟೇ ಅಲ್ಲದೆ ನನಗೆ ರಕ್ಷಣೆ ಕೊಡಿ, ಯಾಕಂದರೆ ನಾನು ಆ ಟೈಮಲ್ಲಿ ಹೋದಾಗ ಸುತ್ತ ಸುಮಾರು 100-200 ಜನ ಸೇರಿದ್ರು, ನನಗೆ ರಕ್ಷಣೆ ಕೊಡಿ ಅಂತ ಪೊಲೀಸರಿಗೆ ಫೋನ್ ಮಾಡಿದಾಗ ಪೊಲೀಸರು ಕೂಡ ನನಗೆ ಸಹಕಾರ ನೀಡಲಿಲ್ಲ ಅಂತ ಹೇಳಿದ್ರು ಅವರು. ಮತ್ತು ಇನ್ನೊಂದೆಡೆ ಏನು ಹೇಳ್ತಾರೆ ಅಂತಂದರೆ, ಪುರಸಭೆಯ ಸದಸ್ಯರಿಗೆ ಒಂದು ಏನೋ ಒಂದು ಇದಕ್ಕೆ 4,000 ರಿಂದ 5,000 ರೂಪಾಯಿ ಅವರಿಗೆ ಲಾಭ ಆಗ್ತಿತ್ತು. ನಾ ಅದನ್ನೆಲ್ಲ ತಡೆಗಟ್ಟಿಸಿದ್ದೇನೆ. ಅವರಿಗೆ 4,000 ರಿಂದ 5,000 ರೂಪಾಯಿ ಸಿಗ್ತಕ್ಕಂಥ ದುಡ್ಡನ್ನು ನಾನು ತಡೆ ಹಿಡಿದಿದ್ದೇನೆ. ಹಾಗಾಗಿ ಅವ್ರಿಗೆ ಸಿಟ್ಟು ಬಂದೈತಿ, ನನ್ನನ್ನು ಅಧಿಕಾರಿಯಿಂದ ಕೆಳಗಿಳಿಸ್ತಕ್ಕ ನೋಡ್ತಾ ಇದ್ದಾರೆ ಅಂತೇಳಿ ಅವರು ಆರೋಪ ಮಾಡಿದರು. ಹಾಗೂ ಸಿಂದಗಿಯಲ್ಲಿ ಕೂಡ ಒಂದೇನೋ ಒಂದು ರೆಸಾರ್ಟ್ ರಾಜಕಾರಣ ನಡೆದಿದೆ. ಪುರಸಭೆ ಸದಸ್ಯರು 5 ರಿಂದ 10 ಲಕ್ಷ ರೂಪಾಯಿ ತಗೊಂಡು ನನ್ನನ್ನು ಅಧಿಕಾರದಿಂದ ಕೆಳಗೆ ಇಳಿಸ್ತಾ ಇದ್ದಾರೆ ಇಂತೆಲ್ಲ ಆರೋಪ ಮಾಡಿದರು. ಆದರೆ ಅದಕ್ಕಿಂತ ಮುಂಚೆ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಡಾಕ್ಟರ್ ಶಾಂತವೀರ್ ಮನಗೂಳಿಯವರು ಅವರು ಒಂದು ಪ್ರೆಸ್ ಮೀಟ್ ಮಾಡ್ತಾರೆ, ಸ್ವತಃ ಅಧ್ಯಕ್ಷರಿಂದಲೇ ಅಕ್ರಮ ಆಗಿದೆ ಅಂತ ಹೇಳಿ.
ಪುರಸಭೆಯ ಸದಸ್ಯರನ್ನ ನಮ್ಮ ಸುದ್ದಿವಾಹಿನಿ ಸಂಪರ್ಕಿಸಿದಾಗ ಪುರಸಭೆ ಅಧ್ಯಕ್ಷರಿಂದಲೇ ನಕಲಿ ಚಲನ್ ಸೃಷ್ಟಿಯಾಗಿದೆ. ಪುರಸಭೆ ಅಧ್ಯಕ್ಷರು ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದಾರೆ. ಪುರಸಭೆ ಅಧ್ಯಕ್ಷರು ಪುರಸಭೆಯಲ್ಲಿ ಯಾವುದೇ ಅನುದಾನ ಇಲ್ಲದೆ ತರಾತುರಿಯಲ್ಲಿ ಅಕ್ರಮ ಒತ್ತುವರಿ ತೆರವುಗೊಳಿಸಿದ್ದಾರೆ. ಅದರಿಂದ ಸಿಂದಗಿ ತುಂಬಾ ಧೂಳು, ಗಲೀಜು, ಎಲ್ಲಿ ಸಿಕ್ಕಲ್ಲಿ ಗಲೀಜಾಗ್ತಾ ಇದೆ. ಮೊದಲು ಅನುದಾನ ಐತೋ ಏನು ಇಲ್ಲೋ ಅಂತ ನೋಡ್ಬೇಕಿತ್ತು, ಅದು ನೋಡಿಲ್ಲ. ಅದಾದ್ರ ಅನುದಾನ ಇದ್ದಾಗ ಮಾತ್ರ ಅಕ್ರಮ ಒತ್ತುವರಿ ತೆರವುಗೊಳಿಸಿ ಅಲ್ಲಿ ಯಾವುದಾದ್ರೂ ಅಭಿವೃದ್ಧಿ ಕಾರ್ಯಚಟುವಟಿಕೆ ಮಾಡ್ಕೋಬೇಕಾಗಿತ್ತು, ಅದು ಮಾಡಿಲ್ಲ. ಮತ್ತು ಇದೆಲ್ಲವನ್ನು ಸದಸ್ಯರ ಗಮನಕ್ಕೆ ತರದೆ ಏಕಚಕ್ರಾಧಿಪತಿ ಸರ್ವಾಧಿಕಾರಿ ಗೌಡಿಕೆ ಆಳ್ವಿಕೆ ಮಾಡಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ದಾರೆ. ಎಲ್ಲಿ ಬಡವರು ವಾಸ ಮಾಡ್ತಿರ್ತಾರೋ ಅಂಥವ್ರನ್ನ ಮಾತ್ರ ಅಕ್ರಮ ಒತ್ತುವರಿ ಮಾಡಿದ್ದಾರೆ, ಎಲ್ಲಿ ಶ್ರೀಮಂತರಿರ್ತಾರೋ ಅವರನ್ನ ಹಾಗೆ ಬಿಟ್ಟಿದ್ದಾರೆ. ಅಂದ್ರೆ ಬಡವರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ ಈ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಇದರೆಲ್ಲರಿಂದ ರೋಸಿ ಹೋಗಿ ನಾವೆಲ್ಲ ಸದಸ್ಯರು ಅವರನ್ನ ಅಧಿಕಾರದಿಂದ ಕೆಳಗಿಳಿಸಲು ಅವಿಶ್ವಾಸ ಮತಯಾಚನೆಗೆ ಮುಂದಾಗಿದ್ದೇವೆ ಎಂದು ಒಂದಿಷ್ಟು ಜನ ಪುರಸಭೆಯ ಸದಸ್ಯರು ನಮ್ಮ ಸುದ್ದಿವಾಹಿನಿಯ ಜೊತೆ ಮಾತನಾಡಿದ್ದಾರೆ. ಬಸವರಾಜ್ ಯರ್ನಾಳ್, ಸಂದೀಪ್ ಚೌಕ್ ಹಾಗೂ ಸಿದ್ದು ಮಲ್ಯದವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರು ಏನನ್ನ ಮಾತಾಡಿದರು ಎಂಬುದನ್ನು ನೀವೇ ನೋಡಿ.
ಹಾಂ ರೀ.
ಸರ್ ನಮಸ್ಕಾರ ರೀ, ನಾನು ಸಂಗಮೇಶ್ ಡಿಗ್ಗಿ ಅಂತ ಹೇಳಿ ಸರ್, ಸಿಂದಗಿಯಿಂದ ಪತ್ರಕರ್ತ.
ಹಾಂ ಹೇಳ್ರಿ, ಏನು ನಿಮ್ಮ ಜೋಡಿ ಏನು ಮಾತಾಡ್ಯಾರಲ್ರಿ, ಅದು ಆಡಿಯೋ ರಿಲೀಸ್ ಮಾಡಿರಲ್ಲ?
ಹಾಂ ಸರ್, ಹೌದು ಸರ್. ಅಧ್ಯಕ್ಷರು ಸದಸ್ಯರು 5,000 ರಿಂದ 10,000 ರೂಪಾಯಿ ತೊಗೋತಿದ್ರು ಲಂಚ ಅಂತೇಳಿ ಹೇಳ್ತಿದ್ರು.
ಹಾಂ ಹಾಂ ಅದೇ.
ಅದನ್ನೆಲ್ಲ ಬಂದ್ ಮಾಡ್ಸೀನಿ, ಹಾಗಾಗಿ ಅವರು ನನ್ನನ್ನು ಇಳಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ರು ಅಂತ ಹೇಳ್ತಿದ್ದಾರೆ ಸರ್. ಅದ್ರ ಬಗ್ಗೆ ಏನು ಸ್ಪಷ್ಟನೆ ಕೊಡ್ತೀರಿ?
ಇಲ್ಲ ಸರ, ಈಗ ನಾವು ಸರಳೀಕರಣ ಆಗ್ಲಿ ಅಂತೇಳಿ ಯಾರಿಗೂ ₹1 ಪಾವತಿ ಮಾಡಬಾರ್ದು ಅಂತೇಳಿ ನಾವು ಸಭೆ ಒಳಗೆ ತೀರ್ಮಾನ ಮಾಡಿ ಕಂಪ್ಯೂಟರ್ ಆನ್ಲೈನ್ ಉತಾರಿ ರಿಲೀಸ್ ಮಾಡತ್ತೇಳಿ ನಾವು ಎಲ್ಲರೂ ಒಕ್ಕೂರಿನಿಂದ ಹೇಳಿದೆವು ಅಧ್ಯಕ್ಷರಿಗೆ ಮೀಟಿಂಗ್ದಾಗ.
ಹಾಂ ರೀ, ಹಾಂ ರೀ,
ಈಗ ಅವ್ರ ಬಲ್ಲಿ ಎಲ್ಲ ಅವರು ಎಲ್ಲ ಸದಸ್ಯರು ಅವ್ರ ಕಾರ್ಯವೈಖರಿ ಇದು ಎಲ್ಲರೂ ತಿರಸ್ಕಾರ ಮಾಡಿ ಅವಿಶ್ವಾಸ ಅರ್ಜಿ ಕೊಟ್ಟಿವಿ ನಾವೆಲ್ಲರೂ 18 ಜನ.
ಹಾಂ ರೀ, ಹಾಂ ರೀ,
ಈಗ ಅದನ್ನ ಈಗ ಸದ್ಯ ಇದನ್ನ ಸಹಿಸ್ಕೊಳಕ್ ಆಗದೆ ಇವೆಲ್ಲ ಸದಸ್ಯರುಗಳ ಮ್ಯಾಗ ಆರೋಪ ಮಾಡೋದು ಸರಿಯಲ್ಲ ಅವ್ರದ್ದು ಗೌರವಕ್ಕೆ.
ಹಾಂ ರೀ. ಸರ್, ಅವರನ್ನು ಆಯ್ಕೆ ಮಾಡಿದವರು ಯಾರು ಸರ್?
ಹ್ಞೂ ಈ ಸಲ ನಾವೇ ಅಧ್ಯಕ್ಷರು ಮಾಡೀವಿ.
ಹಾಂ ಸರ್, ನೀವೇ ಅಧ್ಯಕ್ಷರು ಮಾಡಿದ್ರಿ, ಇವಾಗ ನೀವೇ ಅವರನ್ನು ತೆಗೆದು ಹಾಕ್ತಿದ್ರಲ್ಲ.
ನಾವೊಂದು ಅವ್ರ ಇಲ್ಲ, ನಾವು ಅಧ್ಯಕ್ಷರೇ ಯಾಕೆ ಮಾಡಿದೆವು? ಎಲ್ಲ ಈ ಸಲ ಯಾವುದೇ ಒಂದು ಕಾನ್ಫಿಡೆಂಟ್ ವರ್ಕ್ ಮಾಡ್ಬೇಕಂತಂದ್ರೆ, ಹೊಸ ಪ್ರೋಗ್ರಾಮ್ ಮಾಡ್ಬೇಕಂತಂದ್ರೆ ಅಜೆಂಡಾ ಇಟ್ಕೋಬೇಕು.
ಹಾಂ ರೀ,
ಅಜೆಂಡಾ ಇವೆಲ್ಲ ದೊಡ್ಡ ಕೆಲಸಗಳ್ರಿ, ಅತಿಕ್ರಮ ತೆರವು ಮಾಡೋದು ಅಂತ ಇವೆಲ್ಲ ಯಾವ ಏನು ಕೆಲಸಗಳು ಮಾಡಿದ್ರಲ್ರಿ, ಇದು ದೊಡ್ಡ ಕೆಲಸ.
ಹಾಂ ರೀ, ಹಾಂ ರೀ.
ಅಜೆಂಡಾ ಇಟ್ಕೋಬೇಕು, ಇಟ್ಕೊಂಡು ಚರ್ಚೆ ಮಾಡ್ಬೇಕು, ಸಾಧ್ಯಾಸಾಧ್ಯತೆಗಳ ಬಗ್ಗೆ ಚರ್ಚೆ ಮಾಡ್ಬೇಕು, ಮುಂದೆ ಆಗು ಹೋಗುಗಳು ಏನು ಪರಿಣಾಮ ಏನು ಆಗ್ತದ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ಬೇಕು ಸಭೆಯೊಳಗೆ.
ಹಾಂ ರೀ. ಹಾಂ
ಚರ್ಚೆ ಮಾಡಿ ತೀರ್ಮಾನ ಮಾಡಿ ತೆಗೆದು ಡೆವಲಪ್ಮೆಂಟ್ ಫಸ್ಟ್ ಡೆವಲಪ್ ಅದಕ್ಕೆ ವರ್ಕ್ ಇಟ್ಕೋಬೇಕ್ರಿ. ಅಲ್ಲಿ ವರ್ಕ್ ಇಟ್ಕೊಂಡು ಅದಕ್ಕೆ ತೆರವು ಕಾರ್ಯಾಚರಣೆ ಮಾಡ್ಬೇಕು.
ಹಾಂ ರೀ. ಈಗ ತೆರವು ಕಾರ್ಯಾಚರಣೆ ಮಾಡಿದ್ದು ಒಳ್ಳೇದು ಕೆಟ್ಟದ್ರಿ?
ಇಲ್ಲ, ತೆರವು ಕಾರ್ಯಾಚರಣೆ ಅವಶ್ಯಕತೆ ಇದ್ದಲ್ಲಿ ಮಾಡಿದ್ದು ತಪ್ಪಲ್ರಿ, ಸರಿ.
ಹಾಂ ರೀ.
ಅಲ್ಲಿ ಮತ್ತೆ ಡೆವಲಪ್ ಅದು ಕಾರ್ಯಾಚರಣೆ ಮಾಡೋದಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಹೆಂಗ್ರಿ? ಹಂಗೆ ನೋಡ್ರಿಲ್ಲ ಅದು ಆಡಿ ಉಕಾಟ್ ಬಿಡ್ದಂಗೆ ಪೂರಾ.
ಹಾಂ ಹಾಂ ರೀ. ಹ್ಞೂ.
ಹಾಂ ರೀ. ಈಗ ಮತ್ತೆ ಕಾರ್ಯಾಚರಣೆ ಮಾಡೋದಕ್ಕೆ ಒಂದು ಪದ್ಧತಿ ಅದ ರೀ.
ಹಾಂ, ನೀವು ಅವ್ರಿಗೆ ಅಲ್ಲ ಸರ್, ನೀವು ಅವ್ರಿಗೆ ಮತ್ತೆ ಹೇಳಿದ್ರೆ ತೆರವು ಕಾರ್ಯಾಚರಣೆ ಮಾಡಿರಿ, ಅಲ್ಲಿ ಏನೂ ಕೆಲಸ ಆಗ್ತಿಲ್ಲ ಮಾಡಂತ ಹೇಳಿದ್ರ?
ಪದ್ಧತಿ ಹೇಳಿದ್ವಿ, ಎಲ್ಲಿ ಅನುದಾನ ಇಲ್ಲ, ನಾವು ಹೇಳಕ್ಕೇನು ಅನುದಾನ ಇದ್ರೆ ಮಾಡತ್ ಹೇಳ್ಬೇಕಲ್ಲ, ಅನುದಾನ ಇರ್ಲಿಕ್ಕೆ ಅವ್ರು ಎಲ್ಲಿ ಇದು ಮಾಡ್ತಾರೆ? ನಾವು ಹೇಳಿದ ಅನುದಾನ
ಮತ್ತು ಅವ್ರ ಕಡೆಯಿಂದನೂ ಇದೇ ಉತ್ತರ ಬರುತ್ತೆ ಸರ್, ಇಲ್ಲ ನಾನು ಮಾಡಿದ್ದೀನಿ, ಈಗ ದುಡ್ಡಿಲ್ಲ ಫಂಡ್ ಇಲ್ಲ ಮಾಡೋಕ್ಕಾಗ್ತಿಲ್ಲ ಅಂತ ಅವ್ರ ಉತ್ತರ ಬರುತ್ತಲ್ಲ.
ಹಾಂ ಇಲ್ಲ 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 ಕಾರ್ಯಾಚರಣೆ ಮಾಡ್ಬೇಕಂತಂದ್ರೆ ಅನುದಾನ ಇಟ್ಕೊಂಡು ಅದು ಅದ್ರದ್ದು ಅದಕ್ಕೆ ಏನು ಕೆಲಸ ಏನು ಮಾಡೋದು ಪ್ರೋಗ್ರಾಮ್ ಹಾಕ್ಕೊಂಡು ಅದು ಕಾರ್ಯಾಚರಣೆ ಮಾಡ್ಬೇಕು ರೀ.
ಹಾಂ ರೀ. ಹ್ಞೂ ಹ್ಞೂ.
ಕಾರ್ಯಾಚರಣೆ ಮಾಡಿದ ತಕ್ಷಣ ಹಂಗೆ ವರ್ಕ್ ಸ್ಟಾರ್ಟ್ ಆಗ್ಬೇಕು. ಈ ಬಜಾರ್ದಾಗ ಹಡ್ಡಿ ಬಿಟ್ರಿ, ನಮ್ಗೇನೂ ಕೇಳೇ ಇಲ್ಲ.
ಹಾಂ. ಹ್ಞೂ.
ಈ ದಂಡಿನ ಅರ್ಧ ದಡ ದಡ ಹಡ್ಡಿ ಬಿಟ್ರು ಡಸ್ಟ್.
ಹಾಂ ಹಾಂ
ಈ ಮ್ಯಾಗಿನ ಬಜಾರ್ ಏನದ ರೀ, ಹಳೆ SBI road ಪೂರಾ ಅಂಗಡಿಯವರು ಒಂದು ಸಣ್ಣ ಬೈಲಕತ್ತರು, ನೀವು ಮಾಡಿರಿ ಬ್ಯಾಡ ಅನ್ನಲ್ಲ, ಇದು ಗಟರೇ ಸ್ವಚ್ಛ ಮಾಡಿರಿ, ಇದು ಸಣ್ಣ ಸಣ್ಣ ವರ್ಕ್ ಮಾಡಿರಿ, ಎಲ್ಲ ಜನ ಬೈಲಕತ್ತರಿ.
ಹಾಂ ರೀ. ಹಾಂ ಸರ್. ಹಾಂ ರೀ.
ಈಗ ಈ ಸದ ಬಸವೇಶ್ವರ ಬ್ಯಾಂಕ್ ಹತ್ತಿರ ಇದ್ದಿದ್ದು ಇದು ಯಾವುದು ಗಾರ್ಡನ್ಗೆ ಇದು ಮಾಡೋದು, ಇದು ತೆರವು ಮಾಡಿದ್ರು.
ಹ್ಞೂ ಹ್ಞೂ. ಹೌದು ರೀ.
ಸಿಂಧಿಗಳು ಎಷ್ಟು ಗಾರ್ಡನ್ಗಳು ಉಳ್ಳೋರು ಅತಿಕ್ರಮ ಮಾಡ್ಕೊಂಡಿಲ್ಲ ಹೇಳ್ರಿ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು ಸರ್, ಬಡವ್ರಿಗೊಂದು ನ್ಯಾಯ ಶ್ರೀಮಂತರಿಗೊಂದು ನ್ಯಾಯ ಮಾಡ್ತಿದ್ದೀರಾ?
ಹಾಂ ಹಾಂ, ಬಡವ್ರಿಗೊಂದು ನ್ಯಾಯ, ಶ್ರೀಮಂತರಿಗೊಂದು ನ್ಯಾಯ.
ಹಾಂ
ಅವ್ರು ಹೇಳಿದ್ರು ಪಾಪ ಇದು. ಹಾಂ, ಎರಡನೇದು ಏನಂತಂದ್ರೆ ಉತಾರಿಗಳು ಏನದಲ್ರಿ, ಉತಾರಿಗಳು ತಮ್ಮದು ತಮ್ಮ ಖಾತೆ ತಮ್ಮದು ಎಲ್ಲ ಆಸ್ತಿ ಖಾತೆ ಈ ಖಾತೆ ಮಾಡ್ಕೊಂಡ್ರು,
ಹಾಂ ಹಾಂ ರೀ. ಹಾಂ,
ಬೋಗಸ್ ಚಾನಲ್ ಮಾಡಿಸಿದ್ರು. ಅದಕ್ಕೆ
ಯಾರು ಮಾಡಿದವ್ರ ರೀ?
ತಾವೇ ಮಾಡ್ಕೊಂಡ್ರ ಅಧ್ಯಕ್ಷರೇ.
ಅಧ್ಯಕ್ಷರೇ ಬೋಗಸ್ ಚಲನ್ ಸೃಷ್ಟಿ ಮಾಡಿದ್ದಾರೆ.
ಮತ್ತು ಅವತ್ತು ಶಾಂತು ಮನಗೂಳ್ ಸರ್ ಹೇಳಿದ್ರಲ್ರಿ ಅವತ್ತು ಅರ್ಜಿ ಕೊಡೋದೆ ನಾನು,
ಹಾಂ ಹಾಂ ರೀ.
ತಮ್ಮ ಉತಾರಿಗಳೆಲ್ಲ ರಿಲೀಸ್ ಮಾಡ್ಕೊಂಡ್ರು.
ಹ್ಞೂ.
ರಿಲೀಸ್ ಮಾಡ್ಕೋಬೇಕಾದ್ರೆ ಆ ಉತ್ತಾರಗಳು ರಿಲೀಸ್ ಆಗ್ಲಕ್ಕ ಬೋಗಸ್ ಚಲನ್ಗಳು ಕ್ರಿಯೇಟ್ ಮಾಡ್ಕೊಂಡ್ರು.
ಹಾಂ ಹಾಂ ರೀ.
ಮಾಡ್ಕೊಂಡು ಕಿಸಿ ಉತ್ತಾರ ರಿಲೀಸ್ ಮಾಡ್ಕೊಂಡ್ರು.
ಹಾಂ ಹಾಂ ರೀ.
ಮತ್ತು ನಾವು ಹೇಳಿದೆವು ಅವ್ನಿಗೆ, ಅಲ್ಲಿ ಅವನಿಗೆ ಇದು ಕೊಡಬೇಡ್ರಿ, ಲಾಗಿನ್ ಕೊಡಬೇಡ್ರಿ, ಮುನ್ಸಿಪಾಲ್ಟಿಯಾಗ ಇದು ಕೆಲಸ ಮಾಡಲಿ ಅಂತ ಹೇಳಿದೆವು.
ಹಾಂ ರೀ.
ಅವ್ನಿಗೆ ಗೊತ್ತಿತ್ತು ಅವ ಮನ್ಯಾಗ ಕೆಲಸ ಮಾಡ್ತಾನೆ ಅನ್ನೋದು. ಹಾಂ
ಅವ್ರು ಹೇಳ್ತಾರೆ ಅವರು ಮನೆ ಕೆಲಸ ಮಾಡತ್ತಾರ ಅಂದ್ರೂ ಯಾರೋ ಒಬ್ರು ಬೇರೆ ವ್ಯಕ್ತಿಯವ್ರು ಕೆಲಸ ಮಾಡ್ತಾರೆ, ಅವ್ರಿಗೆ ರಾತ್ರಿ ರಾತ್ರಿ ಹೋಗಿ ನಾನು ರೇಡ್ ಮಾಡಿದ್ದೀನಿ, ಅವ್ನ ಪೊಲೀಸರಿಗೆ ಫೋನ್ ಮಾಡಿದ್ರು ಪೊಲೀಸರು ರಕ್ಷಣೆ ಮಾಡಕ್ಕೆ ತಯಾರಿಲ್ಲ, ಹಿಂಗೆಲ್ಲ ಹೇಳಿದ್ರಲ್ಲ ಸರ್ ಅದು.
ಎಲ್ಲ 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 ಇಲ್ಲ ಇಲ್ಲ, ಅದು ಅದು ಆ ವರ್ಕ ನೋಡ್ರಿ, ಅಲ್ಲಿ ಅವ್ರು ರೇಡ್ ಮಾಡ್ಬೇಕಾರ ಅಧಿಕಾರಿಗಳು ಫಸ್ಟಿಗೆ ಪೊಲೀಸ್ ಸ್ಟೇಷನ್ ಹೇಳ್ಬೇಕು, ನಂತರ ಸ್ವಂತ ಅಧಿಕಾರಿಗಳು ತಗೊಂಡು ಅಲ್ಲಿ ಹೋಗ್ಬೇಕು.
ಹಾಂ ರೀ.
ಅಲ್ಲಿ ಹೋಗ್ಬೇಕಾದ್ರ ಹೌದಾ, ಅಧ್ಯಕ್ಷರು ಸದ್ ರೇಡ್ ಮಾಡೋದು ಅಧಿಕಾರ ಇರಲ್ಲ ಅವ್ರಿಗೆ.
ಹಾಂ.
ಅಲ್ಲಿ ಡೈರೆಕ್ಟ್ ಮುಖ್ಯಾಧಿಕಾರಿಗಳ ಜೊತೆಯಲ್ಲಿ ಹೋಗ್ಬೇಕು, ಅಥವಾ ಮುಖ್ಯಾಧಿಕಾರಿಗಳಿಗೆ ಇನ್ನೊಬ್ಬರು ಅಧಿಕಾರಿ ತಗೊಂಡು ಪೊಲೀಸರು ಕರ್ಕೊಂಡು ರೇಡ್ ಮಾಡ್ಬೇಕ್ರಿ.
ಹಾಂ ರೀ. ಹ್ಞೂ. ಹಾಂ ರೀ. ಹಾಂ.
ಇದು ಪ್ರೊಸೆಸ್ ರೇಡ್ ಮಾಡೋದು.
ಹ್ಞೂ.
ಹಾಂ, ಅದಕ್ಕೆ
ಸರ್, ಅದು ಪ್ರೊಸೆಸ್ ಆಯ್ತು ಸರ್, ಇರಲಿ. ಈಗ ಸಪೋಸ್ ಅವ್ರು ಹೋದರು, ಖಾಸಗಿ ವ್ಯಕ್ತಿ ಮನೆಯಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಸಿಕ್ಕುವು.
ಹಾಂ ರೀ.
ಮತ್ತು ಅದು ಡಾಕ್ಯುಮೆಂಟ್ಸ್ ಎಲ್ಲ ಮುನ್ಸಿಪಾಲ್ಟಿ ಸಂಬಂಧಪಟ್ಟಿದ್ದ ಡಾಕ್ಯುಮೆಂಟ್ಸ್ ಅಲ್ಲ ಸರ್. ಅಂದರೆ ಅದು ಕೆಲಸ ಎಲ್ಲಿ ಮಾಡ್ತಿದ್ದಾರೆ?
ಮತ್ತೆ ಇಲ್ರಿ, ಇಲ್ಲ,
ಮುನ್ಸಿಪಾಲ್ಟಿಯಲ್ಲಿ ಮಾಡ್ತಿದ್ರು ಅಥವಾ ಬೇರೆಯವ್ರ ಮನೇಲಿ ಮಾಡ್ತಿದ್ರು? ಇವ್ರು ಕೇಳಿ ಸರಿನೇ ಅಲ್ಲ.
ಅವ್ರ ಮನೆಯಲ್ಲಿ ಮಾಡ್ಲಿಕ್ಕೆ ಕೊಟ್ಟೋರು ಯಾರು ರೀ? ಕೊಟ್ಟೋರು ಯಾರು ಅವ್ರ ಮನ್ಯಾಗ ಮಾಡ್ಲಿಕ್ಕೆ?
ಯಾರು ಕೊಟ್ಟಿದ್ದಾರೆ ಸರ್?
ಲಾಗಿನ್ ಕೊಟ್ಟೋರು ಯಾರು?
ಅದೇ ಸರ್, ಈಗ ಕೊಟ್ಟವ್ರು ಯಾರು?
ಎಲ್ಲ ಎಲ್ಲ ಅವರೇ, ಎಲ್ಲ ಫುಡ್ಡು ಅವರೇ ರೀ, ಅವರೇ ಚಿವುಟೋದು, ಅವ್ರು ಅಳ್ಸೋದು.
ಅಂದ್ರೆ ಅಧ್ಯಕ್ಷರೇ ಖುದ್ದಾಗಿ ಅಧ್ಯಕ್ಷರೇ ಅವ್ರಿಗೆ ಲಾಗಿನ್ ಕೊಟ್ಟು ತಾವೇ ರೇಟ್ ಮಾಡ್ಕೊಂಡು ಅಧ್ಯಕ್ಷರೇ ಅಂದ್ರೆ ಏನು ಸರ್?
ಮತ್ತೆ ಎಲ್ಲ ಪೂರಾ ಪೂರಾ ಪೂರಾ
ಅಧ್ಯಕ್ಷರು ಅಂದ್ರೆ ನಿಮ್ಮ ಮಾತಿನ ಅರ್ಥ ಅಧ್ಯಕ್ಷರು ನಾಟಕ ಮಾಡತ್ತಾರೇನ್ರಿ?
ಮತ್ತೆ ಹೌದು, ಮತ್ತೆ ಅದೇ ಎಲ್ಲ ರೀ.
ಹಾಂ ರೀ.
ಈಗ ನೋಡ್ರಿ, ಬಡವ್ರು ಇದ್ದಿದ್ದು ಎಲ್ಲ ಕಿತ್ತು ಬಿಟ್ರು. ಮುಂಜಾನೆ ಬಂದ ಕಿಸಿ ಎಲ್ಲರೂ ಕಿತ್ತು ಬಿಟ್ರು. ಯಾಕೆ ಶ್ರೀಮಂತರ ಗಾರ್ಡನ್ಗಳು ಅತಿಕ್ರಮ ಮಾಡ್ಕೊಂಡು ಯಾಕೆ ಕಿತ್ತಲಿಲ್ಲ?
ಹಾಂ. ಹಾಂ ಹಾಂ.
ಎಷ್ಟು 100 ಗಾರ್ಡನ್ಗಳು ಅತಿಕ್ರಮ ಮಾಡ್ಕೊಂಡ್ರು ಸಿಂದಗ್ಯಾಗ. ಬರೀ ಬಡವ್ರು ಇಷ್ಟ ಕಂಡ್ರೇನ್ರಿ?
ಹಾಂ ರೀ.
ಅವ್ರು 15 ದಿನ ಟೈಮ್ ಕೊಟ್ರಿ ಕಿತ್ಕೋತೀವಿ ಅಂದ್ರು ಅವರು.
ಹ್ಞೂ ಹ್ಞೂ. ಹಾಂ ರೀ.
ಹಾಂ, 15 ದಿನ ಟೈಮ್ ಕೊಟ್ಟು ಕಿತ್ಕೋತೀವಿ.
ಹಾಂ ರೀ.
15 ದಿನ ಇಲ್ಲ, ಇವತ್ತು ಸಂಜೆ ಕಡೆ ಬಂದು ಕೈಕಾಲು ಬಿದ್ದು ಹೇಳ್ಯಾರ. ಪಾಪ ಮುದುಕರು, ವಯಸ್ಸಾದವರು, ಮಕ್ಕಳು, ಬಾಣ್ತಿಯರು ಅದಾರ ಅಲ್ಲಿ.
ಹಾಂ ರೀ.
100 ಫ್ಯಾಮ್ಲಿ ಅದಾವ,
ಹಾಂ ರೀ.
100 ಫ್ಯಾಮ್ಲಿ ಅದಾವ.
ಹಾಂ ರೀ.
ಅವ್ರ ಕೈಕಾಲು ಬಿದ್ದು ಬೇಡ್ಕೊಂಡು ಹೋದ್ರು. ಮುಂಜಾನೆ ಕಿತ್ತಲತ್ತದ ನಮ್ಮ ಇದು 5 ದಿನ ಟೈಮ್ ಕೊಟ್ರೆ ನಮ್ಮ ಇದ್ರಿಗೆ.
ಹಾಂ ರೀ.
ಆಯ್ತು ರೀ, 5 ದಿನ ಕಿತ್ಕೊಂಡು ಹೋಗ್ತೀವಿ ಅಂದಾರ.
ಹ್ಞೂ
5 ದಿನ ಅಲ್ಲಿ ಮುಂಜಾನೆ ಅವ್ರೇನೋ ಎದ್ದಿಲ್ಲ, ಒಯ್ದು ಕಿಸಿ JCB ಹಚ್ಬಿಟ್ರು.
ಹ್ಞೂ ಹ್ಞೂ. ಸರಿ ಸರ್.
ಯಾಕೆ ಅದು ಒಂದೇ ಗಾರ್ಡನ್ ಕಂಡತಾನೆ ಸಿಂಧಿ ಒಳಗೆ ಒಂದು 100 ಗಾರ್ಡನ್ಗಳು ಅತಿಕ್ರಮ ಮಾಡ್ಕೊಂಡಾರ ಶ್ರೀಮಂತರು.
ಹಾಂ ಹಾಂ ರೀ.
ನಿಮ್ಗೆ ಅವು ಹೇಳ್ತೀವಿ ಯಾರ್ಯಾರು ಅತಿಕ್ರಮ ಮಾಡ್ಕೊಂಡ್ರೆ ಒಂದು ಡಿಟೇಲ್ ಕೊಡ್ತೀವಿ ನಿಮ್ಗೆ.
ಹಾಂ ಸರ್.
ಯಾಕೆ ಬಡವ್ರು ಇಷ್ಟೇ ಯಾಕೆ ಇದು ತೆಗಿ ಬಡವ್ರು ಇರುವಂಥ ಜಾಗ ಇಷ್ಟೇ ತೆರವು ಮಾಡ್ಬೇಕು ಅನ್ನತ್ತೀವಿ.
ಹಾಂ ರೀ ಸರ್.
ಅವರೆಲ್ಲ ಆರೋಪ ಮಾಡ್ತಾರೆ ರೀ ಸದಸ್ಯರ ಮ್ಯಾಗ.
ಹಾಂ ರೀ.
ಈಗ 6 ತಿಂಗಳು ಅವಕಾಶ ಕೊಟ್ಟಿದ್ದೆವು ಸರ್, ಅವ್ರು ಸರ್ವಾಧಿಕಾರ ಮಾಡಿದ್ರು.
ಹಾಂ ರೀ.
ಯಾವ ಸದಸ್ಯರುಗಳಿಗೆ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅವ್ರದ್ದು ಒಪ್ಪಿಗೆ ತಗೊಳ್ಳಿಲ್ಲ, ಒಂದು ಚರ್ಚೆ ಮಾಡಲಿಲ್ಲ ಕೆಲಸ ಮಾಡ್ಬೇಕಾದ್ರೆ.
ಹಾಂ. ಹ್ಞೂ ಹ್ಞೂ.
ಒನ್ ಮ್ಯಾನ್ ಶೋ ಮಾಡಿದ್ರು.
ಹಲೋ
ಹ್ಞೂ ಸರ್.
ಸರ್, ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ಸರ್, ನಿನ್ನೆ ಅದೇ ನಿಮ್ಮ ಇದ್ರದೊಳಗ ಆಡಿಯೋ ವೈರಲ್ ಆಗಿದ್ದು ನಾನು ಕೇಳಿದೆ.
ಹಾಂ ರೀ.
ಭಾಳ ನಮಗೂ ಅಸಹ್ಯ ಅನ್ಸಾಕತ್ತಾವ. ಅವ್ರ ಬಾಯಾಗ ಅಂತ ಮಾತು ಬರ್ಬಾರ್ದಾಗಿತ್ತು.
ಹಾಂ.
ಯಾಕಂದ್ರೆ ಅವರು 3 ಸತಿ ಮೆಂಬರ್ ಆಗ್ಯಾರ, ಅಧ್ಯಕ್ಷರಾಗ್ಯಾರ. ಅವ್ರು ಎಷ್ಟೆಷ್ಟು ಸತಿ ಎಷ್ಟೆಷ್ಟು ದುಡ್ಡು ಯಾರ ಕಡೆ ತಗೊಂಡಾರ ನಮ್ಗೆ ಗೊತ್ತಿಲ್ಲ.
ಹ್ಞೂ.
ಅದೊಂಥರ ಇದು ಹೊಸದ್, ನಾವು ಹೊಸದ್ ಕೇಳುದು ಇದು.
ಹಾಂ.
ಇಷ್ಟು ದುಡ್ಡಿಗೆ ಆಸೆ ಪಟ್ಟೇನೋ ಹೋಗ್ಯಾರ ಪಾಪ ಹಂಗ ಹಿಂಗ ಅಂತೇಳಿ.
ಹಾಂ.
ಆಮೇಲೆ ಚೀಫ್ ಮಿನಿಸ್ಟರ್ ಅವ ಅಲ್ಲಿ ಅವ ಇಲ್ಲಿ ಅಂತ ಏ ಕ್ವಶನ್ದಾಗ ಗೌಡ್ಕಿ ಇಲಾಖೆದಾಗ ಮಾತಾಡೋದು ಅವೆಲ್ಲ ಕೇಳ್ಕೊಂಡಿ ನಾವು ನಿಮ್ ಜೊತೆ ಸಂದರ್ಶನ ಮಾಡಾಗ.
ಹಾಂ. ಹಾಂ ರೀ.
ಅದು ಅವ್ರಿಗೆ ಶೋಭೆ ತರಲ್ಲ. ಒಬ್ರು ಅಧ್ಯಕ್ಷರ ಸ್ಥಾನದಾಗ ಇದ್ದವ್ರದ್ದು ಸದಸ್ಯರದು ಹಕ್ಕು ಕಾಪಾಡ ಹುದ್ದೆ ಒಳಗ್ ಕೂತಿರ್ತಾರ ಅವ್ರು.
ಹಾಂ ರೀ.
ಯಾರು 10,000ಕ್ಕ 5,000ಕ್ಕ ಪಗಾರ ಬೀಳ್ತಿತ್ತು, ತಪ್ಸೀನಿ ಹಿಂಗೆಲ್ಲ ಅಂದ್ರು.
ಹ್ಮ್ ಹ್ಮ್
ಅದಕ್ಕ ಒಂದ್ 6 ತಿಂಗಳದು ಪೂರಾ CCTV footage check ಮಾಡಿದ್ರ ಇವ್ರ ಎಷ್ಟ್ ಜನ ಬರ್ತಿದ್ರು, ಎಷ್ಟ್ ಜನ ಹೋಗ್ತಿದ್ರು ಅಧ್ಯಕ್ಷರ ಜೊತೆ ಕ್ಯಾಮ್ರಾ ಚೆಕ್ ಮಾಡ್ರಿ, ಇವ್ರ ಜೊತೆ ಎಷ್ಟ್ ಏಜೆಂಟ್ರಿಗೆ ಇಟ್ಕೊಂಡಿದ್ರು ಅನ್ನೋದು ಚೆಕ್ ಮಾಡ್ರಿ.
ಹಾಂ ಹ್ಮ್
ಅವಾಗ ಏನದಲ್ಲ, ಇದಕ್ ಯಾರು ಹೊಣೆ, ಇದಕ್ ಯಾರ್ ಕಾರಣ ನಿಮಗ್ ಗೊತ್ತಾಗ್ತದೆ. ಇದನ್ನ ಆರೋಪ ಮಾಡಲ್ಲ ಅವ್ರ ಮೇಲೆ ಪಾಪ.
ಹ್ಮ್
ಏಜೆಂಟ್ ಯಾರು ಸಿಕ್ಕಿದ್ರು, ಏಜೆಂಟ್ ಜೊತೆ ಯಾರು ಬರ್ತಿದ್ರು, ಅದೆಲ್ಲ ಅಧ್ಯಕ್ಷರ ರೂಮ್ದಾಗ ಕ್ಯಾಮ್ರಾ ಚೆಕ್ ಮಾಡ್ಲಿ.
ಹಾಂ
ಆಮೇಲೆ ಮುನ್ಸಿಪಾಲ್ಟಿ ತಿರ್ಗಾಡು ಚೆಕ್ ಮಾಡ್ಲಕ್ಕ ಎಷ್ಟ್ ಮಂದಿ ಏಜೆಂಟ್ ಇದ್ರು, ಅದು ಯಾರ ಜೊತೆ ಸಂಪರ್ಕ ಇದ್ದವ್ರು ಅದಾರ, ಏಜೆಂಟ್ ಯಾರು, ಅದಕ್ಕೆ ಅವ್ರು ಉತ್ತರ ಕೊಡ್ಬೇಕು ಈ ಮಾತಿಗೆ.
ಹ್ಮ್ ಹ್ಮ್
ಒಬ್ಬ ಅಧ್ಯಕ್ಷರಾದವ್ರು ಬಾಯಾಗ ಇಂಥ ಶಬ್ದಗಳು ಸರಿಯಲ್ಲ.
ಸರಿ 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 ಸರ್.
ಆಮೇಲೆ ನಿಮ್ಗೆ ಇನ್ನೊಂದು ಗೊತ್ತಿರ್ಲಿ, ಎಂಟ್ರ ಎಲ್ಲಾ ಪತ್ರಿಕಾ ಮಿತ್ರರು ಬರ್ತಿದ್ರು ಸಾಮಾನ್ಯ ಸಭೆಗಳಿಗೆ.
ಹ್ಮ್
ಇವ್ರ ಅಧ್ಯಕ್ಷತೆ ಒಳಗೆ 2 ಸತಿ ಸಾಮಾನ್ಯ ಸಭೆ ಆಗ್ಯಾವ.
ಹ್ಮ್
2 ಸಾಮಾನ್ಯ ಸಭೆದಾಗನು ಲೆಕ್ಕಪತ್ರ ಕೊಟ್ಟಿಲ್ಲ. ಖರ್ಚು ವೆಚ್ಚದ ಬಗ್ಗೆ ಒಂದೇ ಅಜೆಂಡಾ ಇರ್ತದ.
ಹ್ಮ್
ಆ ಅಜೆಂಡಾ ಕ್ಲಿಯರ್ ಆಗಿಂದ ಎರಡನೇ ಅಜೆಂಡಾಕ್ ಹೋಗ್ಬೇಕು.
ಹ್ಮ್
2 ಸಾಮಾನ್ಯ ಸಭೆದಾಗ ಒಂದೇ ಒಂದ್ ಸತಿನೂ ಇನ್ನೊಂದು ಲೆಕ್ಕಪತ್ರ ಬಗ್ಗೆ ಚರ್ಚೆ ಮಾಡಿಲ್ಲ.
ಹ್ಮ್
ನಾವ್ ಎಷ್ಟೋ ಸತಿ ಅರ್ಜಿ ಕೊಟ್ಟಿವಿ, ಮೌಖಿಕವಾಗಿ ಕೇಳಿವಿ.
ಹ್ಮ್
6 ತಿಂಗಳ ಸ್ಟೇಟ್ಮೆಂಟ್ ಕೊಟ್ಟಿರ್ತೇಳಿ, 30ಕ್ಕಿಂತ ಹೆಚ್ಚು ಅಕೌಂಟ್ ಅದಾವ, ಒಂದೇ ಒಂದ್ ಸತಿ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಇವ್ರು.
ಹ್ಮ್ ಹ್ಮ್
ಇದ್ರ ಬಗ್ಗೆ ನೀವು ಅವ್ರಿಗೆ ಪ್ರಶ್ನೆ ಮಾಡ್ಬೇಕು. ನಿಮ್ ಮುಖಾಂತರ ಮಾಡಾತೀನಿ, ಇದು ಹೌದು ಇಲ್ಲ ಅಂತ ಅವ್ರಿಗೆ ಪ್ರಶ್ನೆ ಮಾಡ್ರಿ.
ಹ್ಮ್ ನಿನ್ನೆ ಅವರು DC ಆಫೀಸ್ಗೆ ಹೋಗಿದ್ರು ಸರ್, ಇದು ಮೀಟಿಂಗ್ ಕ್ಯಾನ್ಸಲ್ ಮಾಡಿದಾರೆ ಅಂತ ಕಂಪ್ಲೇಂಟ್ ಕೊಡೋಕೆ.
ಹೌದು, ನಮಗೂ ಗೊತ್ತಿಲ್ಲ ಅದು.
ಹ್ಮ್
ನಿನ್ನೆ ನಮಗ ಅವರು ನಮ್ಮ ಇವ್ರ ಕೈಲ ಯಾರು ಭಾವ ಯಾಕೆಂದ್ರ
ಹ್ಮ್
ಅವ್ರ ಕೈಲೇ ಫೋನ್ ಹಚ್ಚಿಸಿ ನಾಳೆ ಮೀಟಿಂಗ್ ಅದ ಬರ್ರಿ ಅಂತ ಹಚ್ಚಿದ್ರು.
ಹ್ಮ್
ತುರ್ತು ಸಭೆ ಕರಿಬೇಕಂದ್ರ ಮಿನಿಮಮ್ 3 ದಿವ್ಸ ಮೊದಲು ನೋಟಿಸ್ ಕೊಡ್ಬೇಕಾಗಿತ್ತು.
ಹಾಂ
ಸಾಮಾನ್ಯ ಸಭೆ ಕರಿಬೇಕಂದ್ರ 7 ದಿವ್ಸ ಮೊದಲು ನೋಟಿಸ್ ಕೊಡ್ಬೇಕು.
ಹ್ಮ್
ನಾಳೆ ಮೀಟಿಂಗ್ ಅದ ಬರ್ರಿ ಅಂತ ಫೋನ್ ಕರೆಸ್ತಾರ ಅವ್ರ ಮೀಟಿಂಗ್, ನಮ್ಗೆ ಗೊತ್ತೂ ಇಲ್ಲ ಅದು. ಆಮೇಲೆ ನಾವು ಮೀಟಿಂಗ್ ಇದನ್ನು ತೋಲಿಲ್ಲ, ರಿಸೀವ್ ಮಾಡ್ಕೊಲಿಲ್ಲ ನಾವು ನೋಟಿಸ್.
ಹಾಂ ಹ್ಮ್
ಆಮೇಲೆ ಮತ್ತೆ ಚರ್ಚೆಗೆ ಅದತ್ತೆ ಇದು ಬಂದ್ ಆಗ್ಯದತ್ತೆ ಯಾಕೆಂದ್ರೆ ಕ್ಯಾನ್ಸಲ್ ಆಗ್ಯದತ್ತೆ ಯಾಕೆಂದ್ರೆ ಮತ್ತೆ ವಾಟ್ಸಪ್ದಾಗ ಮತ್ತೆ ಇದು ಬರ್ತದ ನೋಟಿಫಿಕೇಶನ್.
ಸರಿ ಸರ್, ನಮಸ್ಕಾರ ಸರ್.
ನಮಸ್ಕಾರ, ಹೇಳ್ರಿ.
ಸರ್, ನಾನು ಸಂಗಮೇಶ್ ಸರ್.
ಹಾ, ಹೇಳಿ ಸರ್.
ಸರ್, ಸಿಂದಗಿದು ಮುನ್ಸಿಪಾಲ್ಟಿದು ಗಲಾಟೆ ಆಯಿತು ಮತ್ತು ಇದು ಆಯಿತು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಏನಿಲ್ಲ ಸರ್, ಅವರು ಅಧ್ಯಕ್ಷರು, ಈ ಸದ್ಯ ಇರುವಂತ ಅಧ್ಯಕ್ಷರು ಸರ್ವಾಧಿಕಾರಿ ಮಾಡಕತ್ತಿದ್ರು.
ಹ್ಮ್ ಹ್ಮ್
ಯಾವುದೇ ಸದಸ್ಯರಿಗೆ ವಿಶ್ವಾಸಕ್ಕೆ ತಗೊಳ್ಳಾರ್ದೆ ತಮ್ಮದೇ ಆದಂತ ಹಾದಿ ಒಳಗ್ ಹೊಂಟು ಬಿಟ್ಟಿದ್ರು ಅವರು.
ಹ್ಮ್ ಹ್ಮ್
ಆ ನಿರ್ಣಯ ತಗೊಳ್ಳೋದ್ರಿಂದ ಎಲ್ಲಾ ಸದಸ್ಯರಿಗೆ ನೋವಾಗಿ ಆ ಎಲ್ಲಾ ಸದಸ್ಯರು ಅವ್ರ ಮ್ಯಾಗ ಅವಿಶ್ವಾಸಕ್ಕ ಅರ್ಜಿ ಕೊಟ್ಟಾರ ಸರ್.
ಹ್ಮ್ ಹ್ಮ್ ಸರಿ ಸರ್, ಒಟ್ಟಾರೆಯಾಗಿ ಏನು ಹೇಳ್ತೀರಿ ಸರ್?
ಒಟ್ಟಾರೆಯಾಗಿ ಇಲ್ಲಿ ನಮ್ಮ ಸಿಂದಗಿ ಪುರಸಭೆ ಒಳಗ 6 ತಿಂಗಳು ಅವ್ರ ಅಧ್ಯಕ್ಷ ಆದನ್ನ ಹಿಡಿದು ಯಾವುದೇ ಸದಸ್ಯರಿಗೆ ವಿಶ್ವಾಸಕ್ಕೆ ತಗೊಳ್ಳಾರ್ದೆ ಅವರು ಕೆಲಸ ಮಾಡಾಕತ್ತಿದ್ರು.
ಹ್ಮ್ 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 Okay sir.